ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ತೋಟಯ್ಯ. ನಾಳೆ ಸಿದ್ಧಗಂಗಾ ಶ್ರೀಗಳ ನೂರ ಹದಿನೆಂಟನೇ ಜನ್ಮ ಜಯಂತ್ಯೋತ್ಸವ ಇದ್ದು ಸಿದ್ಧಗಂಗಾ ಮಠದಲ್ಲಿ ಸಕಲ ಸಿದ್ಧತೆಗಳು ನಡೆಯುತ್ತಿದೆ. ತುಮಕೂರಿನ ಕ್ಯಾತಸಂದ್ರದಲ್ಲಿರುವ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾಗಿದ್ದ ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳ ನೂರ ಹದಿನೆಂಟನೇ ಜನ್ಮ ಜಯಂತ್ಯೋತ್ಸವ ನಾಳೆ ಇದ್ದು ಸಿದ್ಧಗಂಗಾ ಮಠದಲ್ಲಿ ಸಕಲ ಸಿದ್ಧತೆ ನಡೆಯುತ್ತಿದೆ. ನಾಳೆ ಮಠಕ್ಕೆ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಆಗಮಿಸಲಿದ್ದು ಪೊಲೀಸ್ ಭದ್ರತೆ ನಿಯೋಜಿಸಲಾಗಿದೆ. ಮಠಕ್ಕೆ ನಾಳೆ ಲಕ್ಷಾಂತರ ಭಕ್ತರು ಬರುವ ಸಾಧ್ಯತೆ ಇದ್ದು ಅನ್ನ ಸಂತರ್ಪಣೆಗೆ ಯಾವುದೇ ಕೊರತೆಯಾಗದಂತೆ ಸಿದ್ಧತೆ ಕಾರ್ಯ ನಡೆಯುತ್ತಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಾಂತರ ಮಾಡಿಕೊಂಡು ಬಂದರೆ ಅಷ್ಟೇ ಅನುದಾನ ಕೊಡುತ್ತೇವೆ ಎನ್ನುತ್ತಾರೆ ಎಂದು ಕಾಂಗ್ರೆಸ್ ನಾಯಕರ ವಿರುದ್ಧ ತುರುವೇಕೆರೆಯಲ್ಲಿ ಎಂಟಿ ಕೃಷ್ಣಪ್ಪ ಆರೋಪಿಸಿ ಕಿಡಿಕಾರಿದ್ದಾರೆ. ತುರುವೇಕೆರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ನಮ್ಮ ತಾಲೂಕಿಗೆ ಕಾನೂನು ಪದವಿ ಕಾಲೇಜು ಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದೆ ಹಾಗೂ ಸಿಎಸ್ಪುರಕ್ಕೆ ಪಾಲಿಟೆಕ್ನಿಕ್ ಕಾಲೇಜು ಕೇಳಿದೆ, ಜಿಐಸಿ ಕಾಲೇಜು ಕೇಳಿದೆ. ಈ ಸರ್ಕಾರ ನನ್ನ ಮನವಿಗೆ ಯಾವುದೇ ರೀತಿ ಸ್ಪಂದಿಸಿಲ್ಲ. ಸಿದ್ದರಾಮಯ್ಯನವರು ನನ್ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ನಿಮಗೆ ಅನುದಾನ ಕೊಡುತ್ತೇನೆ, ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಪಕ್ಷಾಂತರ ಮಾಡಿಕೊಂಡು ಸೇರಿಕೋ ಎಂದು ಕರೆಯುತ್ತಾರೆ. ಕಾಂಗ್ರೆಸ್ಸಿಗೆ ಬಂದರೆ ಅಷ್ಟೇ ಅನುದಾನ ಕೊಡುವುದಾದರೆ ಅನುದಾನ ಕಾಂಗ್ರೆಸ್ ಶಾಸಕರಿಗೆ ಸೀಮಿತವಾಗಿದೆ ಎಂದು ನನ್ನ ಪ್ರಶ್ನೆ. ನಮ್ಮ ಮೈತ್ರಿ ಪಕ್ಷದಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಕಟ್ಟಿದ ಟ್ಯಾಕ್ಸ್ ಅನ್ನ ಯಾಕೆ ಸರ್ಕಾರ ಬಳಸುತ್ತಿದೆ, ಕಾಂಗ್ರೆಸ್ ಎಂಎಲ್ಎಗಳಿಗೆ ಯಾಕೆ ನೀಡುತ್ತಿದ್ದಾರೆ ಎಂದು ಪ್ರಶ್ನೆ ಮಾಡಿ ಕಾಂಗ್ರೆಸ್ ನಾಯಕರ ವಿರುದ್ಧ ಕಿಡಿಕಾರಿದರು.
ಎಂಪ್ಲಾಯೀಸ್. ಅದೊಂದು ನಮ್ಮ ತಾಲೂಕು ನಾವೇನು ಟ್ಯಾಕ್ಸ್ ಕಟ್ಟಲ್ವಾ? ಬಿ ಜೆ ಪಿಯವರು ದಳದವರು ಕಾಂಗ್ರೆಸ್ಗೆ ಯಾಕೆ ಹೋಗ್ಬೇಕು? ನಾನು ಕಾಂಗ್ರೆಸ್ ಬಂದೇ ಕೊಡ್ತೀವಿ ಅಂದರೆ ಮುಖ್ಯಮಂತ್ರಿ ಕಾಂಗ್ರೆಸ್ ಸೀಮಿತವಾಗಲಿ. ನಮ್ಮದು ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ಬೇಡ, ಜಿ ಎಸ್ ಟಿ ಕಲೆಕ್ಟ್ ಮಾಡೋದು ಬೇಡ, ಅವ್ರ ದುಡ್ಡು ಅವ್ರಿಗೆ ಕೊಟ್ಕೊಳ್ಳಿ. ಇವ್ರು ನಮ್ಮ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಬರೀ ಕಾಂಗ್ರೆಸ್ ಎಮ್ ಎಲ್ ಎ ಕೊಡೋದಾದರೆ ನಮ್ದೇನಂತ ಅದರ್ಥ? ನಮ್ಮ ಜನದ ಡಿ ಎಸ್ ಟಿ ಟ್ಯಾಕ್ಸನ್ನು ನಮಗೆ ಕೊಡಲಿ. ಏನು ಎಸ್ ಸಿ ಎಸ್ ಟಿ ಕೊಟ್ಟಿದ್ದಾರೆ ಇಪ್ಪತ್ನಾಲ್ಕು ಪರ್ಸೆಂಟು, ಅದೇ ರೀತಿ ನಾವೇನು ಜನತಾದಳದವರು ಬಿ ಜೆ ಪಿಯವರು ಏನು ಟ್ಯಾಕ್ಸ್ ಕಟ್ತೀವಿ, ಬೈಫರ್ಕೇಟ್ ನಮಗೆ ಕೊಡಿ, ಅದೇ ರೀತಿ ಕೊಡಿ. ಇವತ್ತು ಈ ರಾಜ್ಯದಲ್ಲಿ ಅಲೆಮಾರಿ ಅಲೆಮಾ ಅರೆ ಅಲೆಮಾರಿ ಸುಮಾರು ನಲವತ್ತರಿಂದ ನಲವತ್ತೆರಡು ಲಕ್ಷ ಜನ ಅವ್ರೆ. ಅವ್ರಿಗೆ ಬರೀ ನೂರು ಕೋಟಿ ಕೊಡ್ತಾ ಇದ್ದೀರಿ. ಒಂದು ವರ್ಗ ಅರವತ್ತೇಳು ಲಕ್ಷ ಜನ ಇದ್ದಾರೆ, ಅವ್ರಿಗೆ ನಾಲ್ಕೂವರೆ ಸಾವಿರ ಕೋಟಿ ಕೊಡ್ತೀರಿ. ಇದ್ಯಾವ ನ್ಯಾಯ? ಇದು ಕೇವಲ ಓಲೈಕೆಯ ರಾಜಕಾರಣ ಆಗಿದೆ ಸಿದ್ದರಾಮಯ್ಯನವ್ರದ್ದು. ಕರೆದು ಇದು ವಿರುದ್ಧ ಸಮಗ್ರವಾದ ಹೋರಾಟವನ್ನು ಹಾಕತ್ತೀನಿ. ಅವತ್ತು ಸಹ ಪ್ರಶ್ನೆ ಕರೆದೇ ಇರ್ತೀನಿ. ಯಾವ ರೀತಿ ಹೋರಾಟದ ರೂಪುರೇಷೆನ ತಮಗೆ ತಿಳಿಸ್ತೀನಿ. ಇವತ್ತು ಈ ರೇಟ್ ಇವತ್ತು ಅನ್ಯಾಯವಾಗಿ ರೈತರನ್ನ ತಲೆ ಹೊಡಿತಾ ಇದ್ದಾರೆ, ಶ್ರೀಸಾಮಾನ್ಯನ ತಲೆ ಹೊಡಿತಾ ಇದೆ ಸರ್ಕಾರ. ರೈತರ ಪರವಾಗಿ ಒಂದು ಕಿಂಚತ್ತು ಒಂದು ಮಾತಾಡಲಿಲ್ಲ ಇವರು ಸಿದ್ದರಾಮಯ್ಯ, ಒಂದು ಕಿಂಚತ್ತು. ಬಡ್ಜೆಟ್ ಬುಕ್ ಓದಿ ಏನಾದರೂ ನಿಮ್ಗೆ ಅರ್ಥವಾಗ್ತದೆ. ಮನೆಯ ಖರ್ಗೆ ಅವರು, ಎ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಮಾತು ಹೇಳೋರು, ಬಡ್ಜೆಟ್ ಇಬ್ಬರು ಕುಂಡಿಷನ್, C M D C M ಕುಂಡಿಷನ್ ಹೇಳಿದ್ದಾರೆ ಪಬ್ಲಿಕ್ ಫಂಕ್ಷನ್ನಲ್ಲಿ ದಾವಣಗೆರೆ ಸ್ವಲ್ಪ ಮುಂದಕ್ಕೆ ಬರ್ರಪ್ಪ ಅಂತ. ಕರಾವಳಿ ಪ್ರದೇಶ ಏನು ಕೊಟ್ಟಿಲ್ಲ, ಹೈದರಾಬಾದ್ ಕರ್ನಾಟಕ ಕೊಟ್ಟಿಲ್ಲ, ಮುಂಬೈ ಕರ್ನಾಟಕ ಕೊಟ್ಟಿಲ್ಲ, ಮಧ್ಯ ಕರ್ನಾಟಕ ಕೊಟ್ಟಿಲ್ಲ. ಕೇವಲ ಬಡ್ಜೆಟ್ಟು ಬೆಂಗಳೂರು ಮೈಸೂರಿಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹಂಚ್ಕೊಂಡಿದ್ದಾರೆ ಹೊರತು ಸಾರ್ವಜನಿಕವಾಗಿ ಏನೂ ಉಪಯೋಗ ಆಗಿಲ್ಲ. ಜನ ಇದ್ರ ಬಗ್ಗೆ ಚಿಂತೆ ಮಾಡಿ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ನಾನು ಕರೆ ಕೊಡ್ತೀನಿ. ಇನ್ನೊಂದು ದಿವಸ ಪ್ರೆಸ್ ಮಾಡಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಲ್ಲ, ಟ್ಯಾಕ್ಸ್ ರಾಮಯ್ಯ ಎಂದು ಶಾಸಕ ಎಂಟಿ ಕೃಷ್ಣಪ್ಪ ತುರುವೇಕೆರೆಯಲ್ಲಿ ವ್ಯಂಗ್ಯ ಮಾಡಿದ್ದಾರೆ. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಶ್ರೀಸಾಮಾನ್ಯರು ಬಳಸುವ ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ. ಇದೇ ಸಿದ್ದರಾಮಯ್ಯನವರು ನಮ್ಮ ಪಕ್ಷದ ವರಿಷ್ಠರಾದ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಪೆಟ್ರೋಲ್ ಬೆಲೆ ಹೆಚ್ಚಿಗೆ ಮಾಡಿದಾಗ ಗಲಾಟೆ ಮಾಡಿದರು. ಆಡಳಿತ ಪಕ್ಷದಲ್ಲಿದ್ದಾಗಲೇ ವಿರೋಧ ಮಾಡಿದ್ದರು. ರೈತರಿಂದ ಸಾರ್ವಜನಿಕರಿಂದ ಟ್ಯಾಕ್ಸ್ ರೂಪದಲ್ಲಿ ಹಣ ತೆಗೆದುಕೊಳ್ಳುತ್ತಿದ್ದಾರೆ. ಸರ್ಕಾರದಿಂದ ಅಭಿವೃದ್ಧಿಗೆಂದು ನಯಾ ಪೈಸೆ ಕೊಡುತ್ತಿಲ್ಲ.
ಹಾಲಿನ ದರವನ್ನ ಹೆಚ್ಚಿಗೆ ಮಾಡಿ ರೈತರಿಗೆ ನೀಡುತ್ತಿಲ್ಲ. ಗ್ರಾಹಕರ ಜೇಬಿಗೆ ಕತ್ತರಿ ಹಾಕುತ್ತಿದ್ದಾರೆ. ರೈತರಿಗೆ ಹಾಲಿನ ಬೆಂಬಲ ಬೆಲೆಯನ್ನು ಮೂರು ತಿಂಗಳಿಂದ ನೀಡಿಲ್ಲ. ಇದೊಂದು ಅನಿಷ್ಟ ಕೆಟ್ಟ ಸರ್ಕಾರ. ಇಂಥ ಮುಖ್ಯಮಂತ್ರಿಗಳನ್ನ ನಾನು ಸಿದ್ದರಾಮಯ್ಯ ಎಂದು ಕರೆಯುವುದಿಲ್ಲ, ಟ್ಯಾಕ್ಸ್ ರಾಮಯ್ಯ ಎಂದು ಹೇಳುತ್ತೇನೆ ಎಂದು ವ್ಯಂಗ್ಯ ಮಾಡಿದರು. ಈ ಸರ್ಕಾರ ರೈತರ ತಲೆ ಒಡೆಯುತ್ತಿದೆ, ಜನಸಾಮಾನ್ಯ ಜನರ ತಲೆ ಹೊಡೆಯುತ್ತಿದ್ದಾರೆ. ಈ ಬಾರಿ ಬಜೆಟ್ ಮೈಸೂರು ಮತ್ತು ಬೆಂಗಳೂರು ಭಾಗಕ್ಕೆ ಅಷ್ಟೇ ಮೀಸಲಿದ್ದು, ಈ ಬಜೆಟ್ ಅನ್ನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹಂಚಿಕೆ ಮಾಡಿಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರದಿಂದ ಒಂದು ರೂಪಾಯಿ ಕೊಡ್ತಾ ಇಲ್ಲ. ಹ್ಮ್ ಹಾಗಾಗಿ ಕಳೆದ ಏನು ಇವತ್ತು ಹಾಲು ಜಾಸ್ತಿ ಮಾಡಿದ್ದಾರೆ, ಆ ರೇಟನ್ನು ರೈತರಿಗೆ ಕೊಡ್ತಾ ಇಲ್ಲ. ಕೇವಲ ಗ್ರಾಹಕರ ಮೇಲೆ ಹಾಕಿ ದುಡ್ಡು ಕಲೆಕ್ಟ್ ಮಾಡಿದ್ರಿ ನೀವು. ಐದು ನಾಲ್ಕು ಒಂಬತ್ತು ರೂಪಾಯಿ ಫರ್ ಲೀಟರ್ ಫರ್ ಲೀಟರ್. ಹಾಗಾಗಿ ಆ ದುಡ್ಡನ್ನು ನೀವು ರೈತರಿಗೆ ಒಂದು ರೂಪಾಯಿನೂ ಕೊಡ್ತಾ ಇಲ್ಲ. ಈಗ ಆರುನೂರು ಕೋಟಿ ಹಾಲಿಗೆ ಬೆಂಬಲ ಬೆಲೆ ಕೊಡಬೇಕಲ್ಲ, ಅದನ್ನು ಸಹ ಮೂರು ತಿಂಗಳಿಂದಲೂ ಬಿಡುಗಡೆ ಮಾಡಿಲ್ಲ. ರೈತರು ಕಂಗಾಲಾಗಿದ್ದಾರೆ. ಇದೊಂದು ಅನಿಷ್ಟ ಕೆಟ್ಟ ಸರ್ಕಾರ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಕರೆಯಕ್ಕೆ ಬರೋಕ್ಕಿಲ್ಲ, ಕರೆಯಕ್ಕೆ ಬರಲ್ಲ ನಾನು. ಟ್ಯಾಕ್ಸ್ ರಾಮಯ್ಯ, ಬರೀ ಟ್ಯಾಕ್ಸ್. ಇವ್ರ ಕಾಲದಲ್ಲಿ ಬರೀ ಟ್ಯಾಕ್ಸ್ ಅಷ್ಟೇ, ಅದ್ಬಿಟ್ಟು ಏನು ಸಾಧನೆ ಆಗಿಲ್ಲ. ಡೆವಲಪ್ಮೆಂಟ್ಗೆ ಇವರಿಗೆ ಕಾಳಜಿನೇ ಇಲ್ಲ. ಉದಾಹರಣೆಗೆ ನನ್ನ ತಾಲೂಕಿಗೆ ನಾನು ಒಂದು ಲಾ ಕಾಲೇಜ್ ಕೇಳಿದ್ದೆ, ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಕೇಳಿದ್ದೆ ಸಿ ಎಸ್ ಪುರಕ್ಕೆ, ಒಂದು ಜಿ ಐ ಸಿ ಕಾಲೇಜ್ ಕೇಳಿದ್ದೆ ನಮ್ಮ ತುರುವೇಕೆರೆಗೆ. ಜಿ ಐ ಸಿ ಯಾಕೆ ಬೇಕು ಅಂದರೆ S L C P U C pass fail ಆದ ಮಕ್ಕಳಿಗೆ ಇಲ್ಲಿ ಕೌಶಲ್ಯ ಟ್ರೈನಿಂಗ್ ಕೊಡ್ತಾರೆ. ಅವ್ರಿಗೆ ಜರ್ಮ ಬೆಲೆ ಏರಿಕೆ ಮಾಡಿದ್ದಾರೆ. ಇದೇ ಸಿದ್ದರಾಮಯ್ಯನವರು ಕುಮಾರಸ್ವಾಮಿಯವರು ಎಂಬತ್ತು ಪೈಸೆ ಪೆಟ್ರೋಲ್ ಕುಮಾರಸ್ವಾಮಿಯವರು ರೈಸ್ ಮಾಡಿದಾಗ ಟೌಲ್ ತಿರುಗಿ ಗಲಾಟೆ ಮಾಡಿದ್ದ. ಯಡಿಯೂರಪ್ಪನವರು ಸಿದ್ದರಾಮಯ್ಯನವರು ಇಬ್ಬರು ಆಡಳಿತ ಪಾರ್ಟಿದ್ದ ಸಿದ್ದರಾಮಯ್ಯನವರೇ ಮಾಡಿದರು. ಇವತ್ತು ಮೂರು ರೂಪಾಯಿ ಐವತ್ತು ಪೈಸೆ ಮಾಡ್ಯಾರ ಪೆಟ್ರೋಲ್ದ, ಡೀಸೆಲ್ದ ಮೂರು ರೂಪಾಯಿ ಎಂಬತ್ತು ಪೈಸೆ ಮಾಡ್ಯಾರ. ಅಂದರೆ ಇದಕ್ಕೆ ಇದುವರೆಗೂ ಅಕೌಂಟ್ ಕೊಟ್ಟಿಲ್ಲ. ನಾನು ಬಹುಶಃ ಮೊನ್ನೆ ಬಡ್ಜೆಟ್ ಸೆಷನ್ನಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀನಿ. ಜೊತೆಗೆ ಹಾಲಿನಂತೂ ಬಿಡಿ, ಎರಡು ಸರಿ ರೈಸ್ ಮಾಡಿ ಒಂಬತ್ತು ಒಂಬತ್ತು ಸಾವಿರ ಒಂಬತ್ತು ರೂಪಾಯಿ ಆಗಿದೆ ಈಗ, ಐದು ನಾಲ್ಕು ಒಂಬತ್ತು ರೂಪಾಯಿ, ಮೂವತ್ತಾರು ಪೈಸೆ ಪರ್ ಯೂನಿಟ್ ಜಾಸ್ತಿ ಮಾಡಿದ್ದಾರೆ. ಅಂದರೆ ಈ ಸರ್ಕಾರ ಬರೀ ಟ್ಯಾಕ್ಸ್ ಹಾಕ್ತಾರೆ. ಆಮೇಲೆ ಆ ಸಿಟಿ ರೈಲ್ ಇದೆಯಲ್ಲ, ಮೆಟ್ರೋ ಮೆಟ್ರೋಗಂತೂ ಬಿಡಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಹೀಗಾಗಿ ಮೆಟ್ರೋದಲ್ಲಿ ಜನ ಜರ್ನಿ ಮಾಡೋದೇ ಕಡಿಮೆ ಮಾಡ್ಕೊಂಡಿದ್ದಾರೆ. ಈ ಹೊಡೆತದಲ್ಲಿ ಎಲ್ಲಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ಆಮೇಲೆ ಲಿಕ್ಕರ್ಗಂತೂ ಬಿಡಿ ಮೂರು ಸರಿ ಹಾಕಿವ್ರೆ. ಹೀಗಾಗಿ ಇವ್ರೇನು ಗ್ಯಾರಂಟಿ ಇವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ, ಗಂಡಸ್ರ ತಲೆ ಹೊಡೆದು ಹೆಂಗಸ್ರಿಗೆ ಕೊಡ್ತಾವ್ರೆ ಅಷ್ಟೇ.
ತುಮಕೂರಿನ ಟೌನ್ ಹಾಲ್ ಸರ್ಕಲ್ನಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಉದ್ಘಾಟಿಸಲಾಗುವುದು ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ನಗರದಲ್ಲಿ ಇಂದು ಮಾತನಾಡಿದ ಅವರು, ತುಮಕೂರಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಬೇಕು ಎಂಬ ಸಾರ್ವಜನಿಕರ ಬಹುದಿನದ ಬೇಡಿಕೆ ಈಡೇರಿದೆ. ನಾವೆಲ್ಲರೂ ಸೇರಿ ತುಮಕೂರಿನ ಟೌನ್ ಹಾಲ್ ಸರ್ಕಲ್ನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಲು ನಿರ್ಧರಿಸಿದ್ದು, ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಪ್ರತಿಮೆ ಉದ್ಘಾಟಿಸಲಾಗುವುದು ಎಂದು ತಿಳಿಸಿದರು.
ಏನು ಪರಿಶೀಲನೆ
ಸರ್, ಈಗ ಪರಿಶೀಲನೆ
ಈಗ ಬಹಳ ವರ್ಷಗಳ ಬೇಡಿಕೆ ತುಮಕೂರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಇಡಬೇಕು ಅಂತ ಹೇಳಿ ಸಾರ್ವಜನಿಕರಿಂದ ಬಹಳಷ್ಟು ಬೇಡಿಕೆ ಇತ್ತು, ಒತ್ತಾಯ ಇತ್ತು. ಅನೇಕ ಕಾರಣಗಳಿಂದ ಅದನ್ನು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗ ನಾವೆಲ್ಲರೂ ಸಹ ಸೇರಿ ನಮ್ಮ ಮೊದಲಿನ ಟೌನ್ ಹಾಲ್ ಅಂತ ಏನಿತ್ತು, ಕೃಷ್ಣರಾಜೇಂದ್ರ ಟೌನ್ ಹಾಲ್, ಅದರ ಮುಂದೆ ಅಲ್ಲಿ ಒಂದು ಫೌಂಟನ್ ಇತ್ತು. ಆ ಜಾಗದಲ್ಲಿ ಈಗ ಪ್ರತಿಮೆಯನ್ನು ಇಡೋದಕ್ಕೆ ತೀರ್ಮಾನ ಮಾಡಿ ಪ್ರತಿಮೆಯನ್ನು ನಾವು ಈಗಾಗಲೇ ಸುಮಾರು ಒಂದು ತಿಂಗಳ ಹಿಂದೆಯೇ ಆರ್ಡ್ರ್ ಮಾಡಿದ್ದು, ಅದು ಬಂದಿದೆ. ಈಗ ಅದನ್ನು ಕುಂಡ್ರಿಸಿದ್ದಾರೆ. ಹದಿನಾಲ್ಕನೇ ತಾರೀಕು ಅದು ಉದ್ಘಾಟನೆ, ಅಧಿಕೃತವಾಗಿ ಉದ್ಘಾಟನೆ ಆಗುತ್ತೆ. ಇದು ತುಮಕೂರಿನ ಇತಿಹಾಸದಲ್ಲಿ ಒಂದು ರೀತಿಯ ಒಂದು ಹೆಜ್ಜೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ತಿಳಿಸೋದಕ್ಕೆ ಒಂದು ಪ್ರಯತ್ನ ಹಾಗೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಅದರ ಜೊತೆ ಜೊತೆಯಾಗಿ ನಾವು ತುಮಕೂರಿನಲ್ಲಿ ಎಚ್ ಎ ಎಲ್ ಫ್ಯಾಕ್ಟ್ರಿ ಬಂದಿದೆ. H A L helicopter, defence ಹೆಲಿಕಾಪ್ಟರ್ಸನ್ನು manufacture ಮಾಡ್ತಕ್ಕಂಥ ಫ್ಯಾಕ್ಟ್ರಿ ಬಂದಿದೆ. ತಮಗೆಲ್ಲ ತಾವು ಮಾಧ್ಯಮದಲ್ಲಿ ನೀವೇ ನೋಡಿದ್ದೀರಿ, ಸುಮಾರು ಎಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿಗೆ ಆರ್ಡರ್ ಬಂದಿದೆ ಎಚ್ ಎ ಎಲ್. ಅದು H A L one and two ಎರಡೂ ಕಡೆ ಅದನ್ನು ಅಸೆಂಬಲ್ ಮಾಡಿ ಹತ್ತಾರು ಹೆಲಿಕಾಪ್ಟರ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ಕೊಡೋದಕ್ಕೆ ಆದೇಶ ಬಂದಿದೆ. ಅದು ಸರ್ಕಾರಿ ಆದೇಶ, ಡಿಫೆನ್ಸ್ನವ್ರು ಕೊಂಡ್ಕೊಳ್ಳೋದಕ್ಕೆ. ಹಾಗಾಗಿ ಅದಕ್ಕೆ ಅದಕ್ಕೋಸ್ಕರ ನಾವು ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಎಚ್ ಎ ಎಲ್ ಫ್ಯಾಕ್ಟ್ರಿ ಇದ್ದಾಗ ಅದನ್ನು ಒಂದು ರಿಮೈಂಡರ್ ಮಾದರಿ ಒಂದು ಹೆಲಿಕಾಪ್ಟರನ್ನು ಸ್ಯಾಂಪಲ್ ಅಂದರೆ ಮಾಡೆಲ್ ಹೆಲಿಕಾಪ್ಟರ್ನ ಇಲ್ಲಿ ಇಡೋದಕ್ಕೆ ನಾನು ಎಚ್ ಎ ಎಲ್ನವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡಿದ್ದು. ಅವರು ಅದಕ್ಕೆ ಒಪ್ಪಿ ಒಂದು ಇದಕ್ಕಾಗಿಯೇ ಒಂದು ಸಪ್ರೇಟಾಗಿ ಒಂದು ಮಾಡೆಲನ್ನು ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಹದಿನಾಲ್ಕನೇ ತಾರೀಕು ಉದ್ಘಾಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಇನ್ನೊಂದು ನಾಲ್ಕು ದಿವಸದಲ್ಲಿ ಬರುತ್ತೆ ಅದು. ಅದನ್ನು ಇಲ್ಲಿ ಇಟ್ಟು ಅದರ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮಾಡ್ತಾರೆ.
ಎಷ್ಟು ಅಡಿ ಇದೆ ಸರ್ ಪ್ರತಿಮೆ? ಎಷ್ಟು ಅಡಿ
ಪ್ರತಿಮೆ ಪ್ರತಿಮೆ it self ಹನ್ ಹನ್ನೆರಡು ಅಡಿ ಇದೆ. ಅದರ ಫುಟೇಜ್ ಬೇಸು ಅದೆಲ್ಲ ಸೇರಿದ್ರೆ ಹತ್ತತ್ರ ಒಂದು ಇಪ್ಪತ್ತಡಿ ಬರುತ್ತೆ.
ಬೇಸ್?
ಅದು ಅಲ್ಲಿ ಎಲ್ಲರೂ ಬಂದು ಅಲ್ಲಿ ಕೂತ್ಕೋಬೋದು, ಅವರ ಆದರ್ಶಗಳನ್ನು ತಿಳ್ಕೊಳ್ಬೋದು.
ಕಿಡಿಗೇಡಿಗಳ ಕೃತ್ಯಕ್ಕೆ ಬಡವನ ಪೆಟ್ಟಿಗೆ ಅಂಗಡಿ ಸುಟ್ಟು ಭಸ್ಮವಾಗಿರುವ ಘಟನೆ ಕೊರಟಗೆರೆ ತಾಲೂಕಿನ ಗೌರಗನಹಳ್ಳಿ ಕ್ರಾಸ್ ಬಳಿ ನಡೆದಿದೆ. ಕೊರಟಗೆರೆ ತಾಲೂಕಿನ ಗೌರಗನಹಳ್ಳಿ ಕ್ರಾಸ್ ಬಳಿ ಕಳೆದ ಎರಡು ವರ್ಷಗಳಿಂದ ರಂಗಪ್ಪ ಹಾಗೂ ಕುಟುಂಬ ಜೀವನೋಪಾಯಕ್ಕಾಗಿ ಪೆಟ್ಟಿಗೆ ಅಂಗಡಿ ಇಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದರು. ಹಬ್ಬಕ್ಕೆಂದು ಫೈನಾನ್ಸ್ನವರ ಬಳಿ ಸಾಲ ಪಡೆದು ಬಂಡವಾಳ ಹಾಕಿದ್ದ ರಂಗಪ್ಪನವರು ಕಿಡಿಗೇಡಿಗಳು ಪೆಟ್ಟಿಗೆ ಅಂಗಡಿಗೆ ಬೆಂಕಿ ಇಟ್ಟಿದ್ದು ಅಂಗಡಿ ಸುಟ್ಟು ಭಸ್ಮವಾಗಿದೆ. ಜೋರಾಗಿ ಬೆಂಕಿ ಕಂಡ ತಕ್ಷಣ ಪಕ್ಕದಲ್ಲೇ ಇದ್ದ ಅಗ್ನಿಶಾಮಕ ದಳ ಇಲಾಖೆಯಿಂದ ತಕ್ಷಣ ಬೆಂಕಿ ಹಾರಿಸಿದ್ದಾರೆ. ಅಷ್ಟರಲ್ಲಿ ಅಂಗಡಿಯಲ್ಲಿದ್ದ ಸುಮಾರು ಅರವತ್ತು ಸಾವಿರ ಬೆಲೆ ಬಾಳುವ ದಿನಸಿ ಪದಾರ್ಥಗಳು ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿದೆ. ಜೀವನೋಪಾಯಕ್ಕಾಗಿ ಇದ್ದ ಪೆಟ್ಟಿಗೆ ಅಂಗಡಿ ಕಳೆದುಕೊಂಡು ಬಡ ಕುಟುಂಬ ಬೀದಿ ಪಾಲಾಗಿದ್ದು, ರಂಗಪ್ಪನ ಬಡ ಕುಟುಂಬದ ಮುಂದಿನ ಜೀವನದ ಸಹಾಯಕ್ಕಾಗಿ ಮಾನ್ಯ ಗೃಹ ಸಚಿವರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳಿಂದ ನೆರವಿಗಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ಕೇಶವಮೂರ್ತಿ ಆಗ್ರಹಿಸಿದ್ದಾರೆ. ಪಂಚಾಯಿತಿ ವತಿಯಿಂದಲೂ ನೆರವು ಕೊಡಿಸುವುದಾಗಿ ಭರವಸೆ ನೀಡಿದ್ದಾರೆ.
ನಮ್ಮ ಹೆಸರು ಕೇಶವ್ ಅಂತೇಳಿ, ಹುಲಿಗುಡ್ಡ ಪಂಚಾಯತಿ ಗೌರನಹಳ್ಳಿ ಗ್ರಾಮದ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು. ನಿನ್ನೆ ಯುಗಾದಿ ಹಬ್ಬ ಎರಡು ಗಂಟೆಗೆ ಅವರು ಕೂಡ ಮೂರು ಹೆಣ್ಮಕ್ಳು ಹೊಂದಿರುವಂಥ ಮತ್ತು ಲಕ್ಷ್ಮಮ್ಮ ಮತ್ತು ರಂಗನಾಥನ್ ಅವರು ಇವ್ರದ್ದು ಅಂಗಡಿ, ಮೂರು ಜನ ಹೆಣ್ಮಕ್ಳನ್ನ ಸಾಕೊಂಡು ಅವ್ರ ಮದುವೆಗಳೆಲ್ಲ ಮಾಡ್ಕೊಂಡು ಏನೋ ಅವರು ಜೀವನೋಪಯೋಗಕ್ಕೋಸ್ಕರ ಒಂದು ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾಯಿದ್ರು. ರಾತ್ರಿ ದುಷ್ಕರ್ಮಿಗಳು ಅಂದರೆ ಯಾರೋ ಮೈಂಡ್ ಸೆಟ್ ಇರಲ್ವಲ್ಲ ಕ್ಲೀನಾಗಿ, ಅಂಥವ್ರು ಇವ್ರು ಬಂದ್ಬಿಟ್ಟು ಬೆಂಕಿ ಇಟ್ಟಿದ್ದಾರೆ. ಅದರಲ್ಲಿ ಸ್ವಲ್ಪ ಕ್ಯಾಶು ಇತ್ತು ಕೂಡ, ಅದರಲ್ಲಿ ಸಣ್ಣ ಪುಟ್ಟ ಸರಕುಗಳು ಅವು ಇವು ಅದು ಮಾಮೂಲಿ ಅಂಗಡಿ ಅಂದಮೇಲೆ ಇದ್ದೇ ಇರುತ್ತಲ್ಲ, ಈ ಅಂಗಡಿಗೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದಾರೆ. ಇದು ಮಾಡಿ ಪ್ರತಿಯೊಂದು ಸಾಮಾನು ಅದರೊಳಗೆ ಇರೋದೆಲ್ಲ ಸುಟ್ಟೋಗಿದೆ. ಅದರಿಂದ ಇವ್ರಿಗೆ ಬಡವರು ಎಸ್ಪೆಷಲಿ ಅವರು ಬಿ ಪಿ ಎಲ್ ಮಾಮೂಲಿ ಬಿಲೋ ಪಾವರ್ಟಿ ಲೆವೆಲ್ಗಿಂತ ಇನ್ನೂ ಕಮ್ಮಿ ಇದ್ದಾರೆ. ಅವ್ರು ಬೆಳಗ್ಗೆ ಎದ್ರು ಅವರಿಬ್ಬರು ಕೂಲಿ ಮಾಡೇ ತಿನ್ಬೇಕು, ಈ ಅಮ್ಮ ಅಂಗಡಿ ದುಡಿಬೇಕು, ಅವರು ಇದ್ರಲ್ಲಿ ದುಡಿಬೇಕು. ಅದರಿಂದ ಏನು ಜನಪ್ರತಿನಿಧಿಗಳು ನಮ್ಮ ಕ್ಷೇತ್ರದಲ್ಲಿ ಗೆದ್ದಿರುವಂಥ ಡಾಕ್ಟರ್ ಜಿ ಪರಮೇಶ್ವರು ಅವ್ರ ಗಮನಕ್ಕಾದರೂ ತಂದು ನಿಮ್ಮ ಪತ್ರಿಕೋದ್ಯಮ ಮುಖಾಂತರ ಅವ್ರಿಗೆ ಗಮನಕ್ಕಾದರೂ ತಂದು ನಿಮ್ಮ ವಾಹಿನಿ ಮುಖಾಂತರ ಅವರಿಗೆ ಮುಟ್ಟಿ ಮುಟ್ಟಿಸೋ ಮುಖಾಂತರ ಅವ್ರಿಗೆ ಏನಾನ ಆರ್ಥಿಕ ಅನುಗುಣವಾಗಿ ಒಂದು ಅಂಗಡಿ ಕೊಡಿಸೋ ಮುಖಾಂತರ ಅನ್ ಏನೋ ಅವ್ರ ಆರ್ಥಿಕ ಸಹ ಅವ್ರಿಗೆ ಅನುಕೂಲ ಮಾಡ್ತೀರಾ ಅಂತ ನಂಬಿಕೆ ಇದೆ. ಹಾಗೆ ಅದೇ ರೀತಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಯಿಂದ ಕೂಡ ಅವ್ರು ಏನಾದರೂ ಅನುದಾನ ಅವ್ರಿಗೆ ಪ್ರೋತ್ಸಾಹಧನನೋ ಏನಾದರೂ ಕೂಡ ಕೊಡಿಸೋ ರೀತಿಯಲ್ಲಿ ನಾವು ಕೂಡ ಪ್ರಯತ್ನ ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೊಡಿಸೋಕ್ಕೆ ಟ್ರೈ ಮಾಡ್ತೀವಿ.
ಗ್ರಾಮ ಪಂಚಾಯತ್.
ನೀವು ಕೂಡ ಎಲ್ಲ ವಾಹಿನಿಗಳಿಗೆ ಹೇಳಿ ಅವ್ರಿಗೆ ಧ್ವನಿ ಎತ್ತುವಂಥ ಕೆಲಸ ಮಾಡಿ. ಈ ಅವ್ರಿಗೆ ಅನುದಾನ ಸಿಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಆದರೆ ಇಂಥ ದುಷ್ಕರ್ಮಿಗಳಿಗೆ ಒಂದು ಕಡಿವಾಣ ಹಾಕಬೇಕು. ಈ ಥರ ಬಡ ಉದ್ಯಮದಾರರಿಗೆ ಎಲ್ಲರಿಗೂ ಕೂಡ ಈ ಥರ ಏನಾದ್ರು ಬೆಂಕಿ ಇಟ್ಕೊಂಡು ಹೋದ್ರೆ ಪೊಲೀಸ್ ಇಲಾಖೆನೂ ಕೂಡ ತುಂಬ ಸೀರಿಯಸ್ ತಗೊಂಡು ಇವ್ರನ್ನೆಲ್ಲ ಇದು ಮಾಡಿ ಅಟ್ಲೀಸ್ಟ್ ಮಟ್ಟ ಹಾಕುವಂಥ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇದೆ. ನಿಮ್ಮ ದ ವಾಹಿನಿಗೆ ಮತ್ತು ನಿಮ್ಮ ಇಲ್ಲಿಬ್ಬರಿಗೂ ಕೂಡ ನಮ್ಮ ಕರೆ ಮಾಡಿದ್ದಕ್ಕೆ ಬಂದು ಈ ಒಂದು ಧ್ವನಿ ಎತ್ತಿದ ಧನ್ಯ.
ನನ್ನ ಹೆಸರು ಹನುಮಂತರಾಯಪ್ಪ ಸರ್. ಇವ್ನು ಗೌರ್ನಳ್ಳಿ ರಂಗನಾಥಯ್ಯ ಅಂತ, ಅವನು ತೀರಾ ಬಡವ. ಸಣ್ಣ ಒಂದು ಅಂಗಡಿ ಇಟ್ಕೊಂಡಿದ್ದೆ ಸರ್. ನಾನೇ ಫೈನಾನ್ಸ್ನ ಹತ್ರ ಫೈನಾನ್ಸ್ನವ್ರ ಹತ್ರ ಅರವತ್ತು ಸಾವಿರ ದುಡ್ಡು ಕೊಡಿಸಿದ್ದೆ.
ಹ್ಞೂ
ಅದ್ರಾಗೆಲ್ಲ ಬಣ್ಣ ಹಬ್ಬಕ್ಕೆ ಅಂತೇಳಿ ಬಂಡವಾಳ ತಂದು ಹಾಕಬಿಟ್ಟನ್ ಸಾಮಾನು.
ಹ್ಞೂ
ರಾತ್ರಿ ಎಂಟು ಗಂಟೆನ ಬೇಗ ಹಾಕೊಂಡು ಮನೆಗೆ ಹೋಗ್ಬಿಟ್ಟವ್ರೆ ಹಬ್ಬ ಅಂತೇಳಿ.
ಹ್ಞೂ ಹ್ಞೂ
ರಾತ್ರಿ ಒಂದು ಗಂಟೆ ಮೂ ಸುಮಾರು ಸುಮಾರಿಗೆ ಬೆಂಕಿ ಇಕ್ಬಿಡೋರು ಕದ್ದು.
ಹ್ಞೂ
ಆಮೇಲೆ ಫೈರ್ ಇಂಜನ್ ಪಕ್ಕದಾಗ ಇತ್ತಲ್ಲ, ಅವ್ರು ಕಂಡ್ಕೊಂಡು ಆರಿಸಿ ಒಂದು ಲಾರಿ ಬಂದೈತೆ, ಆ ಲಾರಿ ಹತ್ರ ಊರಿಗೆ ವರ್ತಮಾನ ಕೊಟ್ಟವ್ರೆ.
ಹ್ಞೂ ಹ್ಞೂ
ಅವಾಗ ಹೋಗಿ ಎಬ್ಬಿಸಿ ಹೇಳೋ ಹೊತ್ತು ಅವಾಗ ಎದ್ದು ಬಂದ ಸರ್.
ಹ್ಞೂ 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 ಹ್ಞೂ
ಸಾಮಾನೆಲ್ಲ ಸುಟ್ಟೋಗ್ಯವೆ. ನಾನೇ ಅರವತ್ತು ಸಾವಿರ ಸಾಮಾನು ಇದು ಫೈನಾನ್ಸ್ನಾಗ ಸಾಲ ಕೊಡ್ಸಿದ್ದೀನಿ ಸರ್.
ಹ್ಞೂ
ದುಡ್ಡು ಇರ್ತದೆ ಸರ್, ಒಂದು ಹದಿನೈದು ಸಾವಿರ ಕ್ಯಾಶ್ ಇತ್ತು ಸರ್ ಇನ್ನು ಅದ್ರೊಳಗೇನೆ.
ಹ್ಞೂ
ನನ್ನ ಹೆಸರು ರಂಗನಾಥಯ್ಯ, ಗೌರ್ಗನಹಳ್ಳಿ ಕ್ರಾಸು.
ಹ್ಞೂ ಹೇಳಿ ಹೇಳಿ ಏನಾಯಿತು?
ಅಂಗಡಿ ಅಂಗಡಿ ಇಕ್ಕಿದ್ವಿ ಇಲ್ಲಿ ಒಂದೂವರೆ ವರ್ಷದಿಂದ.
ಹ್ಞೂ
ಅದು ರಾತ್ರಿ ಬಂದು ಒಂದೂವರೆಗೆ ಬೆಂಕಿ ಇಕ್ಕವ್ರೆ.
ಹ್ಞೂ
ಅದಕ್ಕೆ
ಯಾರಿಟ್ಟಿದ್ದು ಏನಾದರೂ ಗೊತ್ತಾಯ್ತಾ ನಿಮ್ಗೆ?
ಯಾ ಯಾರು ಇಕ್ಕಿರೋದು ಗೊತ್ತಿಲ್ಲ ಸರ್.
ಹೆಂಗೆ ಗೊತ್ತಾಯ್ತು ವಿಷಯ?
ಯಾರು ಇಲ್ಲಿ ಅಗ್ನಿಶಾಮಕ ದಳದವ್ರು ಹೇಳಿದ್ದು, ಅದರಿಂದ ಗೊತ್ತಾಯ್ತು ಸರ್.
ಹಾಂ ಹ್ಞೂ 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 ರಾತ್ರಿ ಒಂದೂವರೆಗೆ ಏನೇನಿತ್ತು ಅಂಗಡಿ ಒಳಗಡೆ?
ರಾತ್ರಿ ಒಂದೂವರೆಗೆ ಸರ್. ಅಂಗಡಿ ಒಳಗೆ ಒಂದು ಅರವತ್ತು ರೂಪಾಯಿ ಹಬ್ಬಕ್ಕೆ ಅಂತ ತಂದಾಕಿದ್ವಿ.
ಹ್ಞೂ
ಒಂದು ಅರವತ್ತು ಸಾವಿರ ರೂಪಾಯಿ ಸಾಮಾನು ಸರ್.
ಅರವತ್ತು ಸಾವಿರ ರೂಪಾಯಿ ಸಾಮಾನಿತ್ತಾ?
ಹಾಂ, ಎಲ್ಲ ಸುಟ್ಟೋಗೈತೆ ಏನು ಸರ್.
ಎಲ್ಲ ಸುಟ್ಟೋಗಿತ್ತಾ? ರಾತ್ರಿನೇ ಬಂದು ನೋಡಿದ್ರ ನೀವು?
ಹ್ಞೂ, ರಾತ್ರಿ ಎರಡು ಗಂಟೆಗೆ ಬಂದು ಯಾರೋ ಹೇಳಿದ್ದಕ್ಕೆ, ಆ ಲಾರಿಯವ್ರು ಹೇಳಿದ್ದು ಬಂದು ನೋಡೀವಿ ಸರ್.
ಹ್ಞೂ ಎಲ್ಲ ಸುಟ್ಟೋಗಿತ್ತು.
ಎಲ್ಲ ಸುಟ್ಟೋಗ್ಬಿಟ್ಟಿದೆ ಸರ್.
ಹ್ಞೂ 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 ಹೇಳ್ರಿ.
ಅರವತ್ತು ಸಾವಿರ ರೂಪಾಯಿ ಸಾಲ ಮಾಡಿ ಬಂಡವಾಳ ಹಾಕಿದ್ದೀನಿ ಸರ್. ಅದಕ್ಕೇನಾರು ಪರಿಹಾರ ಕೊಡೋಂಗಿದ್ರೆ ಕೊಡಿರಿ ಸರ್.
ಸಾಲ ಮಾಡಿದ್ರಾ ಅರವತ್ತು ಸಾವಿರ ರೂಪಾಯಿನಾ ಹಬ್ಬಕ್ಕೆ?
ಹ್ಞೂ, ಹಾಂ ಸರ್, ಸಾಲ ಮಾಡಿದ್ದೀವಿ ಸರ್ ಹಬ್ಬಕ್ಕೆ.
ಹ್ಞೂ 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 ನಿಮ್ಮ ಹೆಸರು?
ರಂಗನಾಥಯ್ಯ ಸರ್, ಗೌರ್ಗನಹಳ್ಳಿ ಕ್ರಾಸ್ನಾಗ ಅಂಗಡಿ ಇಕ್ಕಿದ್ದೀವಿ.
ಯಾವ ಊರು ನಿಮ್ಮದು? ಗೌರ್ಗನಹಳ್ಳಿ. ಇಲ್ಲಿ ಅಂಗಡಿ ಇಟ್ಕೊಂಡಿದ್ರಾ?
ಹಾಂ, ಅಂಗಡಿ.
ಹ್ಞೂ. ರಾತ್ರಿ ಎಷ್ಟು ಗಂಟೆಗೆ ಹೋದ್ರಿ ಮನೆಗೆ?
ರಾತ್ರಿ ಇಲ್ಲಿ ನೋಡ್ಕೊಂಡು ಎರಡೂವರೆಗೆ ಮನೆಗೆ ಹೋದ್ವಿ ಸರ್.
ಹಾಂ,
ಸಾಯಂಕಾಲ ಆರೂವರೆಗೆ ಬೀಗ ಹಾಕೊಂಡು ಹೋದ್ವಿ ಸರ್. ಹಬ್ಬ ಐತೆ ಅಂತೇಳಿ ಸರ್ಕಲೆಲ್ಲ ಬಿಟ್ಟು ಹೋಗಿದ್ವಿ. ಅಗ್ನಿಶಾಮಕ ದಳದವರು ಒಂದು ನಮಗಿದೆ ಬ ಇನ್ಫಾರ್ಮೇಷನ್ ಕೊಟ್ಟರು. ಅವಾಗ ಬಂದು ನೋಡಿದ್ದಕ್ಕೆ ಎಲ್ಲ ಸುಟ್ಟೋಗಿತ್ತು ಸರ್.
ಎಲ್ಲ ಸುಟ್ಟೋಗಿತ್ತಾ?
ಹಾಂ.
ಕೊರಟಗೆರೆ ತಾಲೂಕಿನ ವಡ್ಡಗೆರೆ ವೀರನಾಗಮ್ಮ ತಾಯಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಯುಗಾದಿ ಆದ ಮರುದಿನ ನಡೆಯುವ ಕೊರಟಗೆರೆ ತಾಲೂಕಿನ ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಪ್ರಸಿದ್ಧ ವಡ್ಡಗೆರೆ ವೀರನಾಗಮ್ಮ ಜಾತ್ರಾ ಮಹೋತ್ಸವದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ಭಾಗಿಯಾಗಿದ್ದರು. ಒಂದು ಕೋಟಿ ಹಣದಲ್ಲಿ ನಿರ್ಮಾಣವಾದ ವೀರನಾಗಮ್ಮ ತಾಯಿ ನೂತನ ತೇರಿನ ರಥಕ್ಕೆ ಆಡಳಿತ ಮಂಡಳಿ ಕಲಶವನ್ನ ಕೂರಿಸಿದರು. ನಂತರ ತಾಯಿಯ ಮೆರವಣಿಗೆ ವಿಗ್ರಹವನ್ನ ರಥದಲ್ಲಿ ಕೂರಿಸಿ ಸಾಂಪ್ರದಾಯಿಕ ಸಕಲ ಪೂಜೆಗಳನ್ನ ನೆರವೇರಿಸಿ ರಥೋತ್ಸವಕ್ಕೆ ಹನುಮಂತ ಸ್ವಾಮೀಜಿ ಚಾಲನೆ ನೀಡಿ ರಥ ಎಳೆಯಲಾಯಿತು. ಬಿಸಿಲನ್ನು ಲೆಕ್ಕಿಸದ ತಂದೆ ತನ್ನ ಮಗಳನ್ನ ಹೆಗಲ ಮೇಲೆ ಕೂರಿಸಿಕೊಂಡು ರಥ ತೋರಿಸಿದ್ದು ವಿಶೇಷವಾಗಿತ್ತು. ರಾಜ್ಯದ ನಾನಾ ಭಾಗಗಳಿಂದ ಬಂದಿದ್ದ ಭಕ್ತಾದಿಗಳು ವೀರನಾಗಮ್ಮ ತಾಯಿಗೆ ಇಷ್ಟಾರ್ಥಗಳನ್ನ ನೆರವೇರಿಸುವಂತೆ ಪೂಜೆ ಸಲ್ಲಿಸಿ ಜಾತ್ರಾ ಮಹೋತ್ಸವಕ್ಕೆ ಬರುವ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಮಾಡಿದರು. ಭಕ್ತಾದಿಗಳಿಗೆ ಸಕಲ ವ್ಯವಸ್ಥೆಗಳನ್ನ ದೇವಸ್ಥಾನದ ಆಡಳಿತ ಮಂಡಳಿ ಕಲ್ಪಿಸಿದರು. ಈ ಜಾತ್ರಾ ಮಹೋತ್ಸವದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಗೌರವಾಧ್ಯಕ್ಷರಾದ ಹನುಮಂತನಾಥ ಸ್ವಾಮೀಜಿ, ಅಧ್ಯಕ್ಷರು ಬಿಎನ್ ವೀರಕಾಂತಯ್ಯ, ಕಾರ್ಯದರ್ಶಿ ನಾಗೇಶ್, ನಿರ್ದೇಶಕ ಶಿವಕುಮಾರ್, ರಾಮಯ್ಯ, ವೀರನಾಗಪ್ಪ ಸೇರಿದಂತೆ ಭಕ್ತಾದಿಗಳು ಹಾಜರಿದ್ದರು.
ಇಲ್ಲಿ ಪ್ರತಿ ವರ್ಷವೂ ಕೂಡ ಯಾರಿಗೆ ಮದುವೆ ಆಗಿರೋದಿಲ್ಲ, ಮಕ್ಕಳಾಗಿರೋದಿಲ್ಲ ಅಂಥವರು ಇಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಸ್ನಾನವನ್ನು ಮಾಡ್ಕೊಂಡು ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರು ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ನೆಡೆಮುಡಿಯಲ್ಲಿ ಮಲಕ್ಕೊಂಡು ಅವರು ಅಡ್ಡ ಮಲಗಿ ಅವರ ಹರಕೆಗಳನ್ನು ತೀರಿಸ್ತಾ ಇರ್ತಾರೆ. ಇವತ್ತು ಬೇರೆ ಬೇರೆ ಆಚರಣೆಗಳಿತ್ತು. ಇವತ್ತು ಧಾರ್ಮಿಕ ದತ್ತಿ ಇಲಾಖೆಗಳ ಅನೇಕ ವಿಚಾರಗಳನ್ನು ಬೇರೆ ತೆಗೆದ್ರಿಂದ ನಮ್ಮಲ್ಲಿ ಮಡಿವನ್ನು ಮಾ ಮಾತ್ರ ಈ ದೇವಸ್ಥಾನದಲ್ಲಿ ಆಚರಣೆಗಳಿದೆ. ಇಲ್ಲಿ ಮಕ್ಕಳಾಗದೇ ಇರೋರು, ಮದುವೆ ಆಗಿಲ್ಲದೆ ಇರೋರು, ಯಾವುದಾದ್ರು ಕಷ್ಟ ಕಾರ್ಪಣ್ಯ, ವಾಸಿ ಆಗದೆ ಇರುವಂಥ ರೋಗಕ್ಕೆ ತುತ್ತಾದವರು ಇಲ್ಲಿ ಬೇಡ್ಕೊಂಡ್ರೆ ಅತ್ಯಂತ ಶೀಘ್ರ ಗುಣಮುಖ ಆಗುವಂಥದ್ದು ಒಂದು ಪುಣ್ಯಕ್ಷೇತ್ರ. ಬಹಳ ವಿಶೇಷ ಅಂತ ಹೇಳಿದ್ರೆ ಈ ವರಪುರ ಒಡ್ಡಗೆರೆ ಒಳಗಡೆ ಮುಸ್ಲಿಮ್ಸ್ ಇಲ್ಲ, ಕೋಳಿ ಕೂಗುವಂಥದ್ದಾಗೋದಿಲ್ಲ. ಅನೇಕ ಪವಾಡಗಳನ್ನು ತಾಯಿ ತನ್ನ ಪತಿವ್ರತ ಅನ್ನುವಂಥದ್ದನ್ನ ಅಗ್ನಿ ಪ್ರವೇಶ ಮಾಡಿದಾಗ ಸಾಕ್ಷಾತ್ ಪರಶಿವನೇ ವೀರನಾಗಮ್ಮನಿಗೆ ಆಶೀರ್ವಾದವನ್ನು ಮಾಡಿ ಇನ್ನು ಭೂಲೋಕಕ್ಕೆ ಹೋಗಿ ಅಲ್ಲಿರುವಂಥ ಪಾಮರರನ್ನ, ಬಿದ್ದವರನ್ನ, ನೊಂದವರನ್ನ, ದೀನರನ್ನ ಸಲಹು ಅಂತೇಳಿ ಆಶೀರ್ವಾದ ಮಾಡಿ ಕಳಿಸಿದಂಥ ಒಂದು ವಿಶೇಷವಾದಂಥ ಪುಣ್ಯಕ್ಷೇತ್ರ ಇದು ವರಪುರ ಅರ್ಥಾತ್ ಒಡ್ಡಗೆರೆ. ಇವತ್ತು ನಮ್ಮ ಮೂವತ್ತ್ಮೂರು ಬಂಡಿಗಳು ಸೇರ್ತದೆ. ಈ ಬಸ್ಲೇನೂರು ಬುಡಕಟ್ಟಿಗೆ ಹನ್ನೆರಡು ಅಮಾವಾಸ್ಯೆ ಮನೆಗಳು ಸೇರ್ತದೆ. ಹಿಂದೆ ಇನ್ನೂರು ವರ್ಷಗಳ ಹಿಂದೆ ಯಾರೂ ಕೂಡ ಬಂಡಿ ಜಾತ್ರೆ ಮಾಡಿರಲಿಲ್ಲ. ಕಳೆದ ಬಾರಿ ನಾವು ರಾಜಗೋಪುರದ ಉದ್ಘಾಟನೆ ಸಂದರ್ಭದಲ್ಲಿ ನಾವು ಮೂವತ್ತ್ಮೂರು ಬಂಡಿಗಳನ್ನು ಸೇರಿಸಿ ಇಲ್ಲಿ ಆಚರಣೆಗಳನ್ನು ಮಾಡಿದ್ವಿ. ಬಂಡಿಗಳು ಶಿರಾ ತಾಲೂಕು, ಪಾವಗಡ ತಾಲೂಕು, ಅರಸೀಕೆರೆ, ದಾಬಸ್ಪೇಟೆ, ಬೇರೆ ಬೇರೆ ಕಡೆಯಿಂದ ಕೂಡ ಇವತ್ತು ಬಂಡಿಗಳಿದಾವೆ. ವಿಶೇಷ ಅಂತ ಹೇಳಿದ್ರೆ ಯಾವುದಾದ್ರೂ ಸಂದರ್ಭಗಳಲ್ಲಿ ಆ ಬಂಡ್ಕಾರರು, ಯಜಮಾನರು, ಅಮಾವಾಸ್ಯೆ ಪೂಜಾರರು, ಪಟ್ಟದ ಪೂಜಾರು ಎಲ್ಲ ಒಟ್ಟಿಗೆ ಸೇರಿ ಜಾತ್ರೆಗಳನ್ನ ಜಲ್ದಿ ಮಾಡುವಂಥ ಸಂದರ್ಭಗಳಲ್ಲಿ ಬಂಡಿಗಳನ್ನ ಆಚೆ ತರ್ತಾರೆ. ಒಡ್ಗೆರೆಗೆ ಸೇರಿದಂಥದ್ದು ಏಳು ಬಂಡಿಗಳು ಒಡ್ಗೆರೆ ಗ್ರಾಮದಲ್ಲಿ ಇದ್ದಾವೆ.
ಇನ್ನೂರು ವರ್ಷ ಎಂಟುನೂರು ವರ್ಷಗಳ ಇತಿಹಾಸ ಉಳ್ಳಂಥ ದೇವಸ್ಥಾನ ಇದು. ಪುರಾತನ ಇದು. ಓರಂಗಲ್ಲಿಂದ ವಲಸೆ ಬಂದು ಬೈತಪ್ಪ ಪದ್ಮಾವನ ಮೂಲ ಪುರುಷರು. ಅವ್ರ ಮಕ್ಕಳು ವೀರಕೇತರಾಯ, ಉಲ್ಪೆನಿಗರಾಯ, ಉದ್ದಿಗರಾಯ ಅಂತ ಮೂರು ಜನ ಮಕ್ಕಳು.
ಅವ್ರ ಮಗನೇ ವೀರನಾಗಪ್ಪ ಅಂತೇಳಿ. ವೀರಕತ್ರ ಹುಟ್ಟಬೇಕಾದ್ರೆ ಹನ್ನೆರಡು ವರ್ಷ ಗರ್ಭದಲ್ಲಿದ್ದು ಬೆನ್ನಲ್ಲಿ ಹುಟ್ಟು ಬಂದಿರೋರು ಅಂತ ಪವರ್ಫುಲ್ ಮನುಷ್ಯ. ಅವ್ರ ಮಗನೇ ವೀರನಾಗಪ್ಪ. ಅವ್ರ ಹೆಂಡತಿ ವೀರನಾಗಮ್ಮ. ಅವ್ರಿಗೂ ತುಂಬಾಡಿ ಮಲ್ಲನಾಯಕನಿಗೂ ಯುದ್ಧ ನಡೆದಾಗ ಮೋಸದಿಂದ ವೀರನಾಗಪ್ಪನ ಕೊಲೆ ಮಾಡಿತ್ತು. ಅವಾಗ ವೀರನಾಗಮ್ಮ ಕೈಲಾಸದಲ್ಲಿ ತಪಸ್ ಮಾಡಿ ಶಿವಪಾರ್ವತಿಯರಿಂದ ವರ ಪಡ್ಕೊಂಡು ಇಲ್ಲಿ ಅಗ್ನಿ ಪ್ರವೇಶ ಆಗಿರೋಂಥ ಜಾಗ ಇದು. ಯುಗಾದಿ ಹಬ್ಬ ಆದ ಮಾರನೇ ದಿನ ಪ್ರತಿ ವರ್ಷ ಜಾತ್ರೆ ಕಾರ್ಯಕ್ರಮ ಇರುತ್ತೆ. ಈ ವರ್ಷ ವಿಶೇಷವಾಗಿ ತೇರಿನ ಹೊಸ ತೇರು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಆದ ಕಾರಣ ಭಕ್ತಾದಿಗಳು ಎಲ್ಲ ವಿಧವಾಗಿ ಎಲ್ಲ ಸಮಸ್ತ ಭಕ್ತಾದಿಗಳಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ, ದೇವಸ್ಥಾನದ ಪರವಾಗಿ ಹಾಗೂ ತಾಲ್ಲೂಕು ಇದ್ರ ಪರವಾಗಿ ತುಂಬ ಹೃದಯದ ಹೃತ್ಪೂರ್ವಕ ಧನ್ಯವಾದಗಳು. ಈ ವಿಶೇಷತೆ ಆಂಧ್ರ, ಕರ್ನಾಟಕ, ಆಮೇಲೆ ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಕಡೆನೂ ಜನ ಇದ್ದಾರೆ, ಭಕ್ತರಿದ್ದಾರೆ, ಎಲ್ ಬರ್ತಾ ಇದ್ದಾರೆ.
ಹಾಂ.
ಇದು ಮೂವತ್ತ್ಮೂರು ಬಂಡಿಗಳ ಸೇರಿರೋಂಥದ್ದು. ಅದರಲ್ಲಿ ಹನ್ನೆರಡು ಅಮಾವಾಸ್ಯೆ, ಒಂಬತ್ತು ಇದಿದ್ದಾವೆ, ಮಧ್ಯಮ ದೇವಸ್ಥಾನಗಳಿದ್ದಾವೆ ಇವು. ಹಂಗಾಗಿ ಎಲ್ಲ ಮೂವತ್ತ್ಮೂರು ಬಂಡಿ ಜನಾಂಗಕ್ಕೂ ಸೇರಿರೋಂಥ ದೇವಸ್ಥಾನ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.